Hi friends, welcome back to my channel. ನಾನಿವತ್ತು ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ಆ ಗ್ಲಾಸಲ್ಲಿ ಒಂದು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ವಾಶ್ ಮಾಡಿಕೊಂಡು ಒನ್ ಟ್ವೆಂಟಿ ಮಿನಿಟ್ಸು ಅದನ್ನು ನೀರಲ್ಲಿ ನೆನೆ ಹಾಕಬೇಕು. ಅಕ್ಕಿ ಚೆನ್ನಾಗಿ ನೆಂದ್ಕೊಂಡ್ರೆ ಅಕ್ಕಿ ಪಾಯಸ ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ದಬ್ರಿ ತೊಗೊಂಬಿಟ್ಟು ಅದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ನಾನು ಅರ್ಧ ಲೀಟ್ರ್ ಹಾಲು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿದ್ದೀನಿ. ಇದು ಚೆನ್ನಾಗಿ ಹಾಲು ಕುದ್ದೋಷ್ಟು ತುಂಬಾ ಟೇಸ್ಟ್ ಬರುತ್ತೆ. ಆವಾಗ ತಿಕ್ನೆಸ್ ಆಗುತ್ತೆ. ನೋಡಿ, ಹಾಲು ಕುದ್ದಿದೆ. ಈಗ ನಾನು ನೆನೆಸಿಟ್ಟಿದ್ದ ಅಕ್ಕಿನ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ನೆನೆಸಿಟ್ಟ ಅಕ್ಕಿ ಎಲ್ಲ ಹಾಕ್ದೆ. ಇದು ಒಂದು ಸ್ವಲ್ಪ ಚೆನ್ನಾಗಿ ಮರಳಬೇಕು. ಈಗ ಕೊತ್ತ ಕೊತ್ತಂಗೆ ಕುದಿಯುತ್ತೆ ನೋಡಿ. ಅಕ್ಕಿನೂ ಈಗ ಅಕ್ಕಿನೂ ಹಾಲನ್ನೂ ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಟೂ ಮಿನಿಟ್ಸ್ ಫ ಇಂದ ಫೈವ್ ಮಿನಿಟ್ಸ್ ಒಳಗೆ ಅದು ಕುದಿಯೋಕ್ಕೆ ಬರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ತಿರಬೇಕು. ಮಿಕ್ಸ್ ಮಾಡಲಿಲ್ಲ ಅಂದರೆ ಹಾಲು ಅಕ್ಕಿನೂ ತಲ ತಳ ಹಿಡಿಯುತ್ತೆ. ನೋಡಿ, ಈಗ ಕುದೀತಾ ಇದೆ. ಇದಕ್ಕೆ ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟು. ನಮ್ಮನೇಲಿ ಶುಗರ್ ಕಡಿಮೆನೇ ತಿನ್ನೋದು, ಅದರಿಂದ ನನಗೆ ಒಂದು ಸ್ವಲ್ಪ ಆದರೂ ಸಾಕು, ಅದಕ್ಕೆ ನಾನು ಅಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಅಂದರೆ ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ. ಶುಗರ್ ಆ್ಯಡ್ ಆದಮೇಲೆ ಇನ್ನೂ ಕುದಿಯುತ್ತೆ, ಕೈ ಆಡಬೇಕು, ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಇನ್ನೂ ಚೆನ್ನಾಗಿ ಕುದಿಬೇಕು. ಕುದ್ದಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಇನ್ನೇನು ಅನ್ನ ಬೆಂತು ಅನ್ಬೇಕಾದ್ರೆ ಸೊ ಶುಗರ್ ಆ್ಯಡ್ ಮಾಡಿದ್ದೆ. ನೋಡಿ, ಈಗ ಫೈನಲ್ಲಾಗಿ ಅನ್ನ ಬೆಂದಿದೆ. ಈಗ ನಾನು ಒಂದೂವರೆ ಟೇಬಲ್ ಸ್ಪೂನು ಬಾದಾಮಿ ಪೌಡ್ರ್ ಮಿಕ್ಸ್ ಮಾಡ್ತೀನಿ. ಯಾಕೆಂದರೆ ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದೂವರೆ ಟೇಬಲ್ ಸ್ಪೂನ್ ಬಾದಾಮಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದು ಹಾಕಾದ್ಮೇಲೆ ಒಂದು ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರುತ್ತೆ, ಇನ್ನೂ ತಿಕ್ನೆಸ್ ಆಗುತ್ತೆ. ನೀವು ಒಂದು ಸಲ ಮನೇಲಿ ಮಾಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೋಡಿ, ಇದಕ್ಕೆ ಇದೆಲ್ಲ ರೆಡಿ ಆಯಿತು ಫೈನಲಾಗಿ. ಇದಕ್ಕೆ ಕಾ ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡಿ ಫೈನಲಾಗಿ ಹಾಕಿ, ತುಂಬಾ ಟೇಸ್ಟ್ ಇರುತ್ತೆ. ಸ್ವೀಟ್ ಜಸ್ತಿಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಾದಾಮಿ ಗೋಡಂಬಿ ಎಲ್ಲ ಸಿಕ್ಕಿದಾಗ ಅದ್ರ ಟೇಸ್ಟೇ ಬೇರೆ ಥರನೇ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ ಟೇಸ್ಟು. ನೋಡಿ, ಫೈನಲಾಗಿ ರೆಡಿ ಆಯಿತು. ಈಗ ಬಾದಾಮಿ ಗೋಡಂಬಿ ಎಲ್ಲ ಹಾಕಿದ್ದೀನಿ. ನೋಡಿ, ಫೈನಲಾಗಿ ಗ್ಯಾಸ್ ಸ್ಟವೆಲ್ಲ ಆಫ್ ಮಾಡಿದೆ. ಈಗ ಸರ್ವ್ ಮಾಡೋಣ ಬನ್ನಿ. ಈ ಥರ ಮಾಡಿದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ಇದನ್ನು ಅಕ್ಕಿ ಪಾಯಸ ಅಂತಲೂ ಕರೀತಾರೆ, ಉಂಡಕ್ಕಿ ಪಾಯಸ ಅಂತ ಕರೀತಾರೆ, ಆಮೇಲೆ ಗಟ್ಟಕ್ಕಿ ಪಾಯಸ ಅಂತಲೂ ಸಹ ಕರೀತಾರೆ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ ಒಂದೊಂದು ಸೈಡಲ್ಲಿ.
ಸ್ವಲ್ಪ ಜನ ಶುಗರ್ ಆ್ಯಡ್ ಮಾಡ್ತಾರೆ, ಸ್ವಲ್ಪ ಜನ ಅಕ್ಕಿ ಬೆಲ್ಲ ಆ್ಯಡ್ ಮಾಡ್ತಾರೆ. ಬೆಲ್ಲ ಆ್ಯಡ್ ಮಾಡಿದರೆ ತುಂಬಾ ಟೇಸ್ಟಾಗಿರುತ್ತೆ. ಆಮೇಲೆ ದೇವಸ್ಥಾನದಲ್ಲೆಲ್ಲ ನೋಡಿ ಕೊಡ್ತಾರಲ್ಲ ಪ್ರಸಾದಕ್ಕೆ, ಸೇಮ್ ಇದೇ ಥರನೇ ಬರುತ್ತೆ. ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. Thank you for watching my channel. Keep watching.